ಸರ್ ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
మీ పేరు?
ನನ್ನ ಹೆಸರು ಚಂದ್ರಶೇಖರ್ ರೆಡ್ಡಿ.
ಯಾವೂರು ಬರುತ್ತೆ?
ವೆಂಕಟಾಪುರ, ಕೆ ಜಿ ಎಫ್ ತಾಲೂಕು, ಗುಡ್ಡ ಗುಟ್ಟಳ ಕೋಲಾರ ಕೋಲಾರ ಜಿಲ್ಲೆ.
ತಾಲೂಕು? ಜಿಲ್ಲೆ? ಏನೇನು ಬೆಳೆ ಮಾಡ್ತೀರಾ ಸರ್?
ಸರ್, ಟೊಮಾಟೊ ಮಾಡ್ತೀನಿ, ಬಜ್ಜಿ ಮಾಡ್ತೀನಿ, ಕ್ಯಾಪ್ಸಿಕಮ್ಮು, ಹಾಗಲಕಾಯಿ, ಸೌತೆಕಾಯಿ, ಹೂವು ಎಲ್ಲ ಮಾಡ್ತೀನಿ.
ಓಕೆ. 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 ಹ್ಞೂ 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 ಎಲ್ಲ ಬೆಳೆಗಳು ಮಾಡ್ತೀರಾ?
ಎಲ್ಲ ಬೆಳೆಗಳು ಮಾಡ್ತೀನಿ.
ಸೀಸನ್ ತಕ್ಕಂತಾಗಿ ಮಾಡ್ತೀರಾ?
ಬೂದು ಗುಂಬಳಕಾಯಿ ಮಾಡ್ತೀನಿ, ಎಲ್ಲ ಬೆಳೆಗಳು ಮಾಡ್ತೀನಿ.
ಹ್ಞೂ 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 ಎಷ್ಟು ಎಕರೆ ಮಾಡ್ತೀರಾ ಸರ್?
ಟೋಟಲ್ ಎಲ್ಲ ನಾನು ಇಪ್ಪತ್ತು ಎಕರೆ ಇದೆ, ಇಪ್ಪತ್ತು ಎಕರೆ ಮಾಡ್ತೀನಿ. ಬೇರೆ ಬೇರೆ ವೆರೈಟಿನ ಎಲ್ಲ ಮಾಡ್ತೀನಿ.
ಟೋಟಲ್ ಇಪ್ಪತ್ತು ಟೋಟಲ್ ಇಪ್ಪತ್ತು ಎಕರೆ ಇದೆ.
ಹೌದು.
ಸರ್, ಇದು ಈ ತಿಂಗಳಲ್ಲಿ ಟೊಮೆಟೊ ಮಾಡಿದ್ದೀರಾ?
ಹ್ಞೂ, ಈ ತಿಂಗಳು ಟೊಮಾಟೊ ಮಾಡಿದ್ದೀನಿ.
ಟೋಟಲ್ ಎಷ್ಟು ಎಕರೆ ಮಾಡಿದ್ದೀರಾ ಸರ್?
ಸರ್, ಸ್ಯಾಂಪಲ್ ಬರೋದು ಒಂದು ಏಳು ಎಕರೆ ಇದೆ. ಇವಾಗ ನಾಟಿ ಮಾಡಿ ಮಾಡಿರೋದು ಒಂದು ಐದು ಐದು ಎಕರೆ ಇದೆ.
ಸ್ಯಾಂಪಲ್ ಸ್ಯಾಂಪಲ್ ಬರೋದು ಏಳು ಎಕರೆ ಇದೆ ಸರ್.
ಹಾಂ,
ಸ್ಯಾಂಪಲ್ ಬರೋ ಸ್ಟೇಜಲ್ಲಿ ಏಳು ಎಕರೆ ಇದೆ.
ಸ್ಯಾಂಪಲ್ ಬರೋದು ಏಳು ಎಕರೆ ಇದೆ.
ಎರಡು ಏಳು ಎಕರೆ.
ಏಳು ಎಕರೆ, ಏಳು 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 ಎಕರೆ ಇದೆ.
ಓಕೆ, ಯಾವ ರೇಟ್ ಇದೆ, ಯಾವ ತಳಿ?
ಸರ್, Baaho.
ಸಿಂಜ Syngenta ಕಂಪನಿದು Baaho ವೆರೈಟಿ.
ಹೌದು
ಓಕೆ, ಏನೇನು ಗೊಬ್ಬರ ಕೊಟ್ಟಿದ್ದೀರಿ ಸರ್ ನಾಟಿ ಮಾಡೋಕ್ಕೆ ಮುಂಚೆ?
ಸರ್. ಟ್ವೆಲ್ ಸಿಕ್ಸ್ ಟಮನು ಮತ್ತು ಎಮ್ ಕಾಸೆಟ್ ಕೊಟ್ಟಿದ್ದೀನಿ ನಾಟಿ ಮಾಡಿದಾಗ.
ಅಲ್ಲ, ಭೂಮಿಗೆ ಕಾಂಪ್ಲೆಕ್ಸು.
ಭೂಮಿಗೆ ನಾಟಿ ಮಾಡಿದಾಗ ರಾಡಿ ಪಾಮು ಇವು ಕೊಟ್ಟಿದ್ದೀನಿ.
ಅಲ್ಲಲ್ಲ,
ಕೊಟ್ಟಿಗೆ ಗೊಬ್ಬರ ಕೊಟ್ಟಿದ್ದೀನಿ.
ಎಷ್ಟು ಲೋಡ್ ಹಾಕಿದ್ರೆ ಸರ್ ಎಕರೆಗೆ?
ಎಕರೆಗೆ ಹತ್ತು ಲೋಡು ಹೊಡಿಸ್ತೀನಿ, ಹತ್ತು ಲೋಡು.
ಎಕರೆಗೆ ಹತ್ತು ಲೋಡು. ಏನು ಬೀಳುತ್ತೆ ಕಾಸ್ಟು?
ಸರ್, ಕಾಸ್ಟ್ ಒಂದೇ ಸರ್ ಐಟಮ್.
ಏನು ರೇಟ್ ಏನು ಬೀಳುತ್ತೆ ಲೋಡು? ಏನು ರೇಟು?
ಸರ್, ಲಾರಿ ಲೋಡ್ ಬಂದು ನಾಲ್ಕು ಲೋಡ್ ಬರ್ತದೆ.
ಓಕೆ,
ಅದು ಹದಿನೈದು ಹದಿನೇಳು ಹದಿನೆಂಟು ಸಾವಿರ ಒಂದು ಲೋಡು.
ಒಂದು ಲೋಡ್ ಬಂದು ಹದಿನೆಂಟು ಸಾವಿರ ಬೀಳುತ್ತೆ.
ಹಾಂ, ಎಕರೆಗೆ ಎರಡು ಲೋಡು, ಮೂರು ಲೋಡು, ಮೂರು ಲೋಡ್ ಬರ್ಸ್ತೀನಿ ಲಾರಿ ಲೋಡು.
ಓಕೆ. ಹ್ಞೂ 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 ಓಕೆ, ಒಂದು ಸಲ ನಾಟಿ ಮಾಡಿದ್ಮೇಲೆ ಯಾವ ಥರ ಪೋಷಕಾಂಶಗಳು ಕೊಡ್ತೀರಾ ಬೆಳೆಗೆ?
ನಾಟಿ ಮಾಡಿದಾಗ ಫಸ್ಟು ನಾಟಿ ಮಾಡಿದಾಗ ನಾಟಿ ಮಾಡ್ತೀವಿ.
ಹಾಂ. ಹ್ಞೂ
ರಾಡಿ ಪಾಮು ಒಂದು ದಿನ ಆದಮೇಲೆ ಕೊಡ್ತೀವಿ, ಟ್ರೆಂಚ್ ಮಾಡ್ತೀವಿ.
ಡ್ರೆಂಚಿಂಗು.
ಆಮೇಲೆ ಇವು ಮತ್ತು ಟ್ವೆಲ್ ಸಿಕ್ಸ್ ಎರಡು ಮಿಕ್ಸ್ ಮಾಡಿ ಡ್ರಿಪ್ಪಲ್ಲಿ ಕೊಡ್ತೀವಿ.
ಹ್ಞೂ ಹ್ಞೂ
ಆಮೇಲೆ twelve twelve six seven ಬೂಸ್ಟ್ ಮತ್ತು ಕೆ ಎಮ್ ಎಸ್ಸು ಮತ್ತು ಇದು ಟೊಮೊಟೊ ಪ್ರೆಷರ್ ಅಂತ ಬರ್ತದೆ, ಅದು ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಟೋಟಲ್ ಇದೆ ಎಷ್ಟು ಎಕರೆ ಇದೆ ಸರ್ ಟೊಮೊಟೊ?
ಏಳು ಎಕರೆ ಸ್ಯಾಂಪಲ್ ಇದೆ ಸರ್.
ಸರ್, ಒಂದು ಎಕರೆ ಟೊಮೆಟೊ ಬೆಳೆ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ?
ಎಕರೆಗೆ ಎರಡು ಲಕ್ಷ ಮೇಲೆ ಬರ್ತದೆ.
ಮಿನಿಮಮ್ ಎರಡು ಲಕ್ಷ ಬೇಕೇ ಬೇಕಾಗುತ್ತೆ.
ಹಾಂ, ಬೇಕೇ ಬೇಕು, ಎರಡು ಲಕ್ಷ ಬೇಕೇ ಬೇಕು
ಓಕೆ ಸರ್, ಕರೆಕ್ಟಾಗಿ ಇವತ್ತಿಗೆ ಎಷ್ಟು ದಿನ ಆಗಿದೆ ಸರ್ ನಾಟಿ ಮಾಡಿ?
ಸರ್. ಎರಡು ದಿನ ಎಪ್ಪತ್ತು ದಿನ ಆಯಿತು ನಾಟಿ.
ಇಪ್ಪತ್ತು ದಿನ ಆಗಿದೆ. ಇನ್ನೇನು ಇನ್ನೊಂದು ಒಂದು ವಾರದಲ್ಲಿ ಸ್ಯಾಂಪಲ್ ಬರುತ್ತೆ.
ಹ್ಞೂ, ವಾರದ ಸ್ಯಾಂಪಲ್ ಹಣ್ಣು ಅಲ್ಲೆಲ್ಲ ಒಂದು ಹಣ್ಣಾಗಿದೆ.
ಓಕೆ,
ವಾರದ ವಾರದ ಸ್ಯಾಂಪಲ್ ಬರ್ತದೆ.
ಹೆಂಗಿದೆ ಸರ್ ಫಸಲೆಲ್ಲ? ಚೆನ್ನಾಗಿತ್ತು, ಸ್ವಲ್ಪ ತೋರಿಸ್ತೀರಾ ಹೆಂಗಿದೆ ಫಸಲು ಅಂತ ಏನಾದ್ರು?
ಚೆನ್ನಾಗಿ ಬಂದಿದೆ ನೋಡಿ ಸರ್, ಹೆಂಗಿದೆ ಟೊಮಾಟೊ ಫಸಲು.
ಇದು Baaho ಅಲ್ಲ ಸರ್ ವೆರೈಟಿ?
ಬಾ Baaho ಎಲ್ಲ ರೇಟ್ ಇದೆ ನೋಡಿ ಸರ್.
ಸಿಂಜ Syngenta ಕಂಪ್ನಿದು Baaho ವೆರೈಟಿ.
ಹ್ಞೂ, ಹೌದು ಸರ್. ಹ್ಞೂ
ಚೆನ್ನಾಗಿ ಕಚ್ಕೊಂಡಿದೆ ಹೂವು ಎಲ್ಲ, ಹೂವು ಪಿಂದೆಲ್ಲ.
ಹ್ಞೂ ಚೆನ್ನಾಗಿ ಕತ್ಕೊಂಡಿದೆ. ಒಂದು ಹೂವು ಡ್ರಾಪ್ ಆಗಿಲ್ಲ, ಎಲ್ಲ ಕಸ್ಕೊಂಡಿದೆ.
ಹ್ಞೂ ಈ ತಳಿ ಚೆನ್ನಾಗಿದೆಯಲ್ಲ ನಿಮ್ಮ ಅನುಭವ ಪ್ರಕಾರ?
ಹ್ಞೂ, ತಳಿ ಚೆನ್ನಾಗಿದೆ.
ಬೇರೆ ರೈತರು ಮಾಡ್ಬೋದು?
ಹಾಂ, ಎಲ್ಲ ರೈತರು ಮಾಡ್ಬೋದು. ಅಂದರೆ ಮಳೆಗಾಲಕ್ಕಾಗಲ್ಲ, ಬೇಸಿಗೆಲ್ಲ ಮಾಡ್ಬೋದು.
ಮಳೆಗಾಲಕ್ಕಾಗಲ್ಲ.
ಮಳೆಗಾಲಕ್ಕೆಲ್ಲ ಒಣಗುತ್ತೆ. ಕಾಯಿ
ಮಳೆಗಾಲದಲ್ಲಿ ಏನು ಸಮಸ್ಯೆ ಈ ತಳಿದು?
ಟೈಮಿಂಗ್ ಬರೋಲ್ಲ, ಮತ್ತು ಕಾಯಿ ಸ್ವಲ್ಪ ಇದಾಗೋದು, ಡ್ಯಾಮೇಜ್ ಬರೋದು, ಹಾಂ ಹಾಂ ಜಾಂಡೀಸ್ ಬರೋದು, ರೋಗ ಬರೋದು ಆಗುತ್ತೆ.
ಕ್ವಾಲಿಟಿ ಕೆಟ್ಟೋಗುತ್ತಾ? ಜಾಂಡೀಸ್. ಹ್ಞೂ. ಮಾರ್ಕೆಟ್ ಎಲ್ಲಿ ಕಳಿಸ್ತೀರಾ ಸರ್?
ಮಾರ್ಕೆಟಿಂಗು ಇಲ್ಲೇ ಬಂದರೆ ಕೊಡ್ತೀವಿ, ಯಾರಾದ್ರೂ ಬಸ್ ಸ್ಟಾಪಲ್ಲಿ ಬಂದರೆ.
ಯಾವುದೇ?
ಇಲ್ಲಾಂದರೆ ಕೋಲಾರ, ಚೆನ್ನೈ, ವಡ್ಡಳ್ಳಿ ಈ ಕೊಟ್ಟ ಹಾಕ್ತೀವಿ.
ಹ್ಞೂ. ಅಂದರೆ ಯಾರೇ ವ್ಯಾಪಾರಸ್ಥರು ಬೇಕು ಇಲ್ಲಿ ತೋಟದಲ್ಲೇ ಕೊಡ್ತೀರಾ?
ಯಾರು ಬಂದರೂ ವ್ಯಾಪಾರಸ್ಥರ ಒಂದು ಸಲ ಹೋದರೆ ನಾನು ಕೊಡ್ತೀನಿ, ಇಲ್ಲೇ ಕೊಡ್ತೀನಿ, ಕೊಡೋದು ಕೊಡ್ತೀನಿ.
ತೋಟದಲ್ಲೇ ಕೊಡ್ತೀರಾ? ಸರ್ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ತಿಳಿಸಿ sir.
Contact number ಇಲ್ಲ sir.
Mobile number.
Mobile nine nine double zero eight three eight one double two one.
Okay okay okay. ಅಂದರೆ ಯಾವುದೇ ಥರ ವ್ಯಾಪಾರಸ್ಥರು ಬಂದರೂ ನೀವು
ಯಾರಾದ್ರೂ ಬಂದರೆ ನಾನು ಕೊಡ್ತೀನಿ.
ಎಲ್ಲ ಬೆಳೆನೂ ಕೊ ಎಲ್ಲ ರೇಟೆಲ್ಲ ಅಡ್ಜಸ್ಟ್ ಆದರೆ ಕೊಡ್ತೀರಾ?
ಹ್ಞೂ, ಸೂಟ್ ಆದರೆ ನಾನು ಕೊಡ್ತೀನಿ ಇಲ್ಲೇ. ಹಾಂ, ಆಯಿತು, ಕೊಡ್ತೀನಿ
ಓಕೆ ಓಕೆ ಸರ್, ಇದು ಎಷ್ಟು ಇಳುವರಿ ಬರುತ್ತೆ ಒಂದು ಎಕರೆಗೆ ಟೊಮೆಟೊ ನಿಮ್ಮ ಅನುಭವ ಪ್ರಕಾರ? ಎಷ್ಟು ಬಾಕ್ಸು ಅಥವಾ ಟನ್ನು, ಕ್ವಿಂಟಲು
ಸರ್. ಎಕರೆಗೆ ಬಂದು ಬಂದು ಮೂರು ಸಾವಿರ ಬಾಕ್ಸ್ ಬರ್ಬೋದು.
ಒಂದು ಅಂದಾಜಾಗಿ?
ಬಾಹು ಮಾತ್ರ.
ಬಾಹು. ಬೇರೆ ವೆರೈಟಿಗಳು?
ಬೇರೆ ಬೇರೆ ಸ್ವಲ್ಪ ಕಮ್ಮಿ ಬರ್ತದೆ. ಕಾಸು ಮಾತ್ರ ಒಂದು ಎರಡು ಸಾವಿರ ಬರ್ಬೋದು.
ಹ್ಞೂ ಹ್ಞೂ
ಬಾಹು ಮಾತ್ರ ಮೂರು ಸಾವಿರ ಬರ್ತದೆ ಬಾಕ್ಸ್ ಬರ್ತದೆ.
ಬಾಹು ಒಂದು ಜಾಸ್ತಿ ಬರುತ್ತೆ ಇಳುವರಿ. ರೀಸನ್ನು ಕಾರಣ ಏನು?
ಸರ್, ತೆಲುಗು ಕನ್ನಡ ಸೈಜು ನೋಡು, ಹೀಗಿದೆ ಸೈಜು.
ಸೈಜ್ ಸೈಜ್ ಜಾಸ್ತಿ ಬರುತ್ತೆ ಅಂತಾರೆ. ಹ್ಞೂ ಹ್ಞೂ ಗಟ್ಟಿ ಎಲ್ಲ ಹೆಂಗಿದೆ ಸರ್?
ಗಟ್ಟಿದೆ ನೋಡು, ಗಟ್ಟಿದೆ, ಗಟ್ಟಿಯಾಗಿದೆ.
ಓಕೆ
ನೋಡಿ ಆಮೇಲೆ ತೊಗೊಂಡೋಗ್ಲಿ ಬೇಕಾದ್ರೆ.
ಓಕೆ. ಯಾವುದೇ ಥರ ವ್ಯಾಪಾರಸ್ಥರು ಬಂದು
ಯಾರ ಹತ್ರ ಬಂದರೆ ತೊಗೊಂಡೋಗ್ಬೋದು.
ತೋಟ ನೋಡಿಬಿಟ್ಟು ಅವ್ರಿಗೆ ಅಡ್ಜಸ್ಟ್ ರೇಟ್ ಅಡ್ಜಸ್ಟ್ ಆದರೆ ತೊಗೊಂಡು ಹೋಗ್ಬೇಕು, ಕೊಡ್ತೀರಾ?
ಹಾಂ, ತೊಗೊಂಡೋಗ್ಬೋದು.
ಓಕೆ.
ಫಸ್ಟ್ ತೋಟ ನೋಡಲಿ, ಆಮೇಲೆ ತೊಗೊಂಡೋಗ್ಲಿ.
ಹ್ಞೂ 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 ಓಕೆ. ನಿಮ್ಮದು ಅಡ್ರೆಸ್ ಹೇಳ್ತೀರಾ ಸರ್? ತೋಟ ಅಡ್ರೆಸ್ಸು ಯಾವ ಊರು?
ಹೇಳ್ತೀನಿ ಸರ್. ವೆಂಕಟಾಪುರ ಗ್ರಾಮ, Bethamangala hobli, K F taluk, Kolar district.
ವೆಂಕಟಾಪುರ, K G F taluk. ಮತ್ತು ನಿಮ್ಮ ನಂಬರ್ ಇನ್ನೊಂದು ಸಲ ಹೇಳ್ತೀರಾ?
Nine double zero eight three eight one double two one.
Okay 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 sir, ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನಾ ನಷ್ಟನಾ?
ಸರ್, ಇನ್ನೂರು ರೂಪಾಯಿ ಮೇಲೆ ಹೋದರೆ ಲಾಭದಾಯಕ ಆಗುತ್ತೆ. ಇನ್ನೂರು ರೂಪಾಯಿ ಮೇಲೆ ಮೇಲೆ ಹೋಗಬೇಕು.
ಇನ್ನೂರ ಮೇಲೆ ಹೋಗಬೇಕು.
ಇನ್ನೂರು ರೂಪಾಯಿ ಒಳಗಡೆ ಮಾತ್ರ ಲಾಸ್ ಆಗುತ್ತೆ.
ಹ್ಞೂ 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 ಮಿನಿಮಮ್ ಯಾವುದೇ ಸೇ ಮಂತ್ ತಿಂಗಳೆಲ್ಲ ಸೀಸನ್ ಆದರೂ ಇನ್ನೂರು ರೂಪಾಯಿ ಹೋಗಲೇಬೇಕು.
ಇನ್ನೂರು ರೂಪಾಯಿ ಮೇಲೆ ಹೋಗಬೇಕು. ಇನ್ನೂರು ರೂಪಾಯಿ ಬಂದರೆ ಏನೋ ಹಸಲಾಗುತ್ತೆ.
ಹ್ಞೂ ಹ್ಞೂ
ಇನ್ನೂರು ಇನ್ನೂರು ರೂಪಾಯಿ ಮೇಲೆ ಹೋದರೆ ಲಾಭ ಬರ್ತದೆ.
ಓಕೆ ಸರ್, ಮೊದಲ ಇದರಲ್ಲಿ ಬ ಟೊಮೆಟೊ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು ಕೀಟಗಳ ಬಗ್ಗೆ ಏನಾದ್ರು ಹೇಳ್ತೀರಾ?
ಬೆದರಿಗಡ್ಡೆ ಬಂದು ರೋಗ ಬಂದರೂ ರಂಗೋಲಿ ಬಿ ಮತ್ತು ಬೂಜಿ, ಹುಳು ಮತ್ತು ಮುಟ್ಟಿದೆ ವೈರಸ್ಗಳೆಲ್ಲ ಬರ್ತವೆ.
ಹ್ಞೂ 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 ವೈರಸ್ಸು, ತ್ರಿಪ್ಸು ಬರುತ್ತೆ, ಮೈ ಮೈಟ್ಸು
ವೈರಸ್ ಈ ಸಾರಿ ಭಾರಿ ಕಮ್ಮಿ.
ಕಡಿಮೆ.
ರಂಗೋಲಿ ಮತ್ತು ಊಜಿ ಹಣ್ಣೆಲ್ಲ ಬರ್ತದೆ.
ಸರ್ ಲಾಸ್ಟ್ ಇಯರ್ ಹೆಂಗಿತ್ತು ವೈರಸ್ಸು?
ಲಾಸ್ಟ್ ಇಯರಾಗ ತೀವ್ರತ ಇತ್ತು, ಬೇಸಿಗೆ ಬೇಸಿಗೆ ಜಾಸ್ತಿ ಇತ್ತು, ಬಿಸಿಲು ಚೆನ್ನಾಗಿ ಜಾಸ್ತಿ ಇತ್ತು, ತುಂಬ ವೈರಸ್ ಇತ್ತು, ಬೆಳೆನೇ ಆಗ್ತಾಯಿಲ್ಲ.
ಹ್ಞೂ ಅಲ್ಲ, ಕಳೆದ ವರ್ಷಕ್ಕೂ ಈ ವರ್ಷಕ್ಕೂ ವೈರಸ್ಸು ತುಂಬ ಕಡಿಮೆ ಇದೆ.
ಹಾಂ, ಹೋದ ವರ್ಷ ಈ ವರ್ಷಕ್ಕೆ ಕಮ್ಮಿ ಇದೆ, ಪರವಾಗಿಲ್ಲ.
ಕಮ್ಮಿ.
ಈಗ ಸಾರಿ ಮಾತ್ರ ತುಂಬ ಇಳುವರಿ ಬರ್ತದೆ.
ಬೆಳೆ ಎಲ್ಲ ಚೆನ್ನಾಗಿ ಬಂದು ಇಳುವರಿ ಒಳ್ಳೆ ಫಸಲು ಬರುತ್ತೆ.
ಎಲ್ಲ ಎಲ್ರಿಗೂ ಚೆನ್ನಾಗಿ ಬರ್ತದೆ ಬೆಳೆ, ಸೂಪರಾಗಿ ಇದೆ.
ಓಕೆ. ಟೋಟಲ್ ಎಷ್ಟು ಎಕರೆ ಇದೆ ಸರ್ ಇದು?
ಸರ್, ಏಳು ಎಕರೆ ಇದೆ ಸರ್.
ಟೋಟಲ್ ಏಳು ಎಕರೆ ಇದೆ. ನೀವು ಟೋಟಲ್ ಇಪ್ಪತ್ತು ಎಕರೆ ಮಾಡ್ತೀರಲ್ಲ ಸಾಗುವಲ್ಲೆಲ್ಲ?
ಹ್ಞೂ ಸರ್, ಮಾಡಿ.
ಇದು ಸಿಂಜೆಂಟಾ ಕಂಪ್ನಿದು Baaho ವೆರೈಟಿ.
ಹೌದು ಸರ್.
Okay sir.
ನೋಡಿ,
ಫ್ರೂಟ್ ಸೆಟ್ಟಿಂಗು ಚ ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ.
ಚೆನ್ನಾಗಿದೆ. ರೂಟ್ಸ್ ಕಮ್ಮಿ, ಸೈಜು ಹಾಗೆ ಇದೆ.
ಹ್ಞೂ ಹ್ಞೂ
ಕೆ ಎಮ್ ಎಸ್ ಕೊಟ್ರೂ ರೋಗಗಳು ಕಮ್ಮಿ ಆಗುತ್ತೆ.
ಹಾಂ ಹಾಂ.
ಏ.